ಇದು ನೋಡ್ರಿ, ಈ ಗಿಡ ಒಂದೂವರೆ ತಿಂಗಳ ಹಿಂದ್ಗಡೆ ಈ ಒಂದು ಕಳೆನಾಶಕದ ಒಂದು ಬಳಕೆಯಿಂದ ಏನಂತಂದರೆ ಈ ರೀತಿ ಎಲೆಗಳಾಗಿದ್ವು. ಅದರ ಫೋಟೋನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿದ್ದು ಈಗ ಒಂದೂವರೆ ತಿಂಗಳಾದಮೇಲೆ ಹೊಸದಾಗಿ ಬರ್ತಕ್ಕಂಥ ಕುಡಿಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದು ಸಣ್ಣ ಗಿಡ, ಅಲ್ಲಿರ್ತಕ್ಕಂಥ ದೊಡ್ಡ ಗಿಡಗಳಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಬಟ್ ಈಗ ಅದು ಸಾಕಷ್ಟು ಚೇತರಿಕೆ ಕಂಡು ಹೊಸದಾಗಿ ಬಂದಿರತಕ್ಕಂಥ ಎಲೆಗಳು ಯಾವುದೇ ರೀತಿಯ ಸಿಂಪ್ಟಮ್ಸ್ಗಳನ್ನು ತೋರಿಸ್ತಾ ಇಲ್ಲ ಕಳೆನಾಶಕದಿಂದ ಆಗಿರ್ತಕ್ಕಂಥ ಹಾನಿಯನ್ನು. ರೀತಿ ನೀವು ಇಲ್ಲಿ ನೋಡ್ಬೋದು. ಈ ಗಿಡದಲ್ಲೂ ಕೂಡ ಇಲ್ಲಿ ಏನಾಗಿತ್ತು ಅಂತಂದರೆ ಗೊತ್ತಿಲ್ದಂಗೆ ಒಂದು ನಾವು ಏನಪ್ಪ ಅಂತಂದರೆ ಕಳೆನಾಶಕದ ಸಿಂಪರಣೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಆವತ್ತು ದಿನ ಅಂದರೆ ಯಾವತ್ತು ಸ್ಪ್ರೇ ಆಗಿತ್ತು, ಈ ಥರ ಸಿಮ್ಟಮ್ಸು ಕಂಡ ತಕ್ಷಣ ನಾವೇನು ಮಾಡಿದ್ವಿ, ಸ್ಪ್ರೇ ಮಾಡಿ ಒಂದಿನ ಎರಡು ದಿನ ಆದಮೇಲೆ ಸುಣ್ಣ ಮತ್ತು ಬೆಲ್ಲವನ್ನು ಸಿಂಪರಣೆ ಮಾಡಿದ್ವಿ. ಅದಾಗಿ ಒಂದು ಐದು ದಿನ ಬಿಟ್ಟು ಎಳನೀರನ್ನು ಸಿಂಪರಣೆ ಮಾಡಿಸಿದ್ವಿ. ಆ ನಂತರ ಒಂದು ಫೈವ್ ಡೇಸ್ ಬಿಟ್ಟು ಒಂದು ಅಮೈನೋ ಆ್ಯಸಿಡ್ ಅಂತ ಬರುತ್ತೆ, ಅದು ಪೌಡ್ರ್ ಫಾರ್ಮಲ್ಲಿ ಬರುತ್ತೆ ಏಯ್ಟಿ ಪರ್ಸೆಂಟ್ ಅಂತ. ಅದನ್ನು ಒಂದು ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡಿದ್ವಿ. ಇಲ್ಲಿ ನೋಡ್ತಿರ್ಬೋದು, ಹಳೆಯ ಎಲೆಗಳು ಇನ್ನೂ ಹಾಗೇ ಇದ್ದಾವೆ. ಬಟ್ ಹೊಸದಾಗಿ ಬಂದಿರತಕ್ಕಂಥ ಎಲೆಗಳು ತುಂಬ ಚೆನ್ನಾಗಿ ಯಾವುದೇ ಥರದ ಏನು ಈ ಕಳೆನಾಶಕದ ಎಫೆಕ್ಟನ್ನು ತೋರಿಸ್ತಾ ಇಲ್ಲ ಹೊಸ ಎಲೆಗಳು. ನೋಡ್ರಿ, ಇಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಹೂವು ಕೂಡ ಕಚ್ಚಿದೆ. ಈ ರೀತಿ ಇದು ಎರಡು ಸಾಲು ಮಾತ್ರ ಆ ರೀತಿ ಆಗಿತ್ತು. ಸೊ ಹಾಗಾಗಿ ಇವೆಲ್ಲವಕ್ಕೂ ಕೂಡ ಸಿಂಪರಣೆಯನ್ನು ಮಾಡಿಸಿದ್ವಿ. ಸಾಕಷ್ಟು ಚೇಂಜಸ್ಸನ್ನು ನಾವು ಈಗ ಕಾಣ್ಬೋದು. ಸುಮಾರು ನಾಲ್ಕು ತಿಂಗಳ ಬೆಳೆ ಇದೆ. ಇಲ್ಲಿ ನೋಡ್ಬೋದು, ಇದರಲ್ಲಿ ಎಷ್ಟು ಎಫೆಕ್ಟ್ ಆಗಿತ್ತಿದು, ತುಂಬ ಚೆನ್ನಾಗಿ ರಿಕವರಿ ಆಗಿದೆ. ಸೊ ಹಾಗಾಗಿ ಯಾರಾದ್ರು ದಯವಿಟ್ಟು ಈ ಒಂದು ಸಿಂಪರಣೆ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಸಿಂಪರಣೆ ಮಾಡಿರಿ. ಕಳೆನಾಶಕಕ್ಕೆ ಬಳಸಿರ್ತಕ್ಕಂಥ ಕ್ಯಾನ್ಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡ್ಬಿಟ್ಟು ಸಿಂಪರಣೆಯನ್ನು ಮಾಡಿರಿ. ಎಷ್ಟೊಂದು ನಮಗೆ ಇಲ್ಲಿ ಕ್ಲಿಯರಾಗಿ ಚೇಂಜಸ್ ಆಗಿದೆ, ಇದನ್ನು ನೀವು ನೋಡ್ಬೋದು. ಸಾಕಷ್ಟು ಸಾರಿ ನಾವು ಈ ರೀತಿ ಆಗಿರ್ತಕ್ಕಂಥ ಗಿಡಗಳನ್ನು ಕಿತ್ತಾಕ್ರಿ ಅಂತ ಹೇಳ್ತಿದ್ವಿ. ಬಟ್ ಇಲ್ಲಿ ನಮಗೆ ಒಳ್ಳೆಯ ಒಂದು ರಿಸಲ್ಟನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಈ ಗಿಡಗಳಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಅಂತ. ಇದು ನೋಡ್ರಿ, ಇದರಲ್ಲಂತೂ ನಿಮಗೆ ಎಷ್ಟು ಸಿಗ್ನಿಫಿಕೆಂಟಾಗಿ ಕಾಣುತ್ತೆ ಅದು. ಇದು ಮುಂಚಿನ ಎಲೆ, ಈಗ ಹೊಸ ಬರ್ತಕ್ಕಂಥ ಎಲೆಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಕಾಯಿ ನೋಡ್ಬೋದು, ಹೂವು ನೋಡ್ಬೋದು. ಇಲ್ಲಿ ನೋಡ್ರಿ, ಇದು ಹಳೆ ಎಲೆ, ಈಗ ಹೊಸದಾಗಿ ಬಂದಿರತಕ್ಕಂಥ ಎಲೆ. ಇನ್ನು ಸ್ವಲ್ಪ ಸ್ವಲ್ಪ ಇನ್ನೂ ಸಿಂಪ್ಟಮ್ಸ್ ಇದ್ದೇ ಇರುತ್ತೆ. ಕಾಯಿಗಳು ಕೂಡ ಚೆನ್ನಾಗಿ ಕಟ್ತಾ ಇದ್ದಾವೆ. ಧನ್ಯವಾದಗಳು.